ಬರ್ರಿ ಜಲ್ದಿ ಜಲ್ದಿ ಬರ್ರಿ, ಗೊತ್ತಾಗಲ್ಲ ನಿನಗೆ.
ಆಯ್ತು.
ಬಾ ಹೋಯ್ ಬೇಗ.
ಅಪ್ಪ ಬಾಗೇಡಿ ಬರ್ರಿ ಅದ್ ನೋಡು.
ಬಾಗೇಡೆ ಬರ್ರಿ ಸುಮ್ಮ ಬರ್ಬೇಕೇನ? ಭಾಳ ಹರಬಾರ್ದು ಇಲ್ಲಿ. ಆ ನೀವು ಹೇಳತ್ತಾನ ಸಾಲನೆ ಮಾಡ್ಬೇಡ್ರಿ ಒಟ್ಟ.
ಹಾ ಆಯ್ತು.
ಬರ್ರಿ.
ಯಪ್ಪ ಬಾಗೇಡಿ ಕಾಲೇಜ್ ಹಚ್ಚಿದ್ದಲ್ಲಿ ಹುಡುಗಿಯರು ಬಿದ್ದಿದ್ರು.
ಹಾ ಹೌದ್ಲೇ, ಎಷ್ಟು ಮಂದಿ ಕಂಡೋಟಿ ಬಂದು ಬಿದ್ದಿದ್ರ ನನಗೆ.
ಯಪ್ಪ.
ಹೌದು, ಭಾಳ ಮಂದಿ ಬಿದ್ದಿದ್ರ. ನಾ ಇದೇ ಇಲ್ಲೇ ಬರ್ತಿದ್ದೆ, ನಾ ಇದೇ ಬಸ್ ಇದೇ ಬಸ್ ಸ್ಟಾಂಡ್.
ನಿನ್ನ ಬಗ್ಗೆ ನನಗೆಲ್ಲ ಗೊತ್ತೈತಿ. ನಿನ್ನ ಮುಖಕ್ಕ ನಾ ನಿನ್ ಲಗ್ನ ಆಗಿದ್ದೆ ಹೆಚ್ಚೈತಿ ಅಂತಂದ್ರೆ ಇಷ್ಟು ಬಿಲ್ಡಪ್ ಕೊಡತ್ತೆ.
ಬಾ ಬಾ
ನಡಿ ನಡಿ.
ಬಾ ಬರ್ಲೆ ಬರೋಡ ಬರ್ರಿ. ಯಾಕೋ ಬ್ಯಾಸರ ಆತ, ಹೋಮ್ ಬಾ ಹೊಳೆ ಮನೆಗೆ.
ಏಯ್ ದೇವ್ರಿಗೆ ಬಂದ್ರೆ ಹಂಗೆ ಮಾತಾಡೋದ?
ಏ ಬ್ಯಾಡ ಬಾರಪ್ಪ ಹೋಗು.
ಮತ್ತ ಆಮೇಲೆ ಬರಮ್ರಿ.
ಬ್ಯಾಡ ಬರೋ.
ನಮಸ್ಕಾರ ಮಾಡಬೇಕ ನಿಂಗೆ?
ಚಪ್ಪಲ್ ಕೈರಿ ಶಾನೆ, ಬರ್ರಿ ಬಡ ಬಡ.
ಅಲ್ಲ, ನಮಸ್ಕಾರ ಮಾಡ್ಕೊಂಡಮ್ಮ.
ಹ್ಞೂ ರೀ.
ಹಾ ಇಲ್ಲಿ ಮಟ್ಟ ಬಂದು ಹಂಗೆ ಹೊಡ್ರಿ ಹಂಗಪ್ಪ. ನಮಸ್ಕಾರ ಮಾಡೇ ಹೋಗ್ಬೇಕು.
ನೋಡ್ಲಪ್ಪ, ಚಪ್ಪಲ್ ಯಾವಾರ ಇದಾನ?
ಏ ಇಲ್ಲ,
ಇಲ್ಲ.
ಹಾ
ಸಿ ಸಿ ಕ್ಯಾಮ್ರಾ ಅದಾವ ಬರ್ರಿ ಇಲ್ಲಿ.
ಎಲ್ಲ
ಅಲ್ಲೋ
ಅಲ್ಲೆಲ್ಲ ಇರ್ತಾವ.
ಇವ್ನು ಇವ್ರು ಇಬ್ರು ಕುಂಸ ಮೇಲೆ ಇಲ್ಲೇ ಚಪ್ಪಲ್ ನೋಡ್ ಕುಂದ್ರಲೇ, ನಾವ್ ಹೋಗಿ ಬರ್ತೀವಿ.
ಏ ನಾನು ಬರ್ತೀವಿ.
ಆ ಇಲ್ಲೇ ಕೂತ್ ಬಿಡ್ರಿ, ಹೋಗಿ ಬರ್ತೀವಿ.
ಇಲ್ಲ ನಾವು ಬರ್ತೀವಿ.
ನಾವು ಬರ್ತೀವಿ. ದೇವ್ರಿಗೆ ಬಂದೇವಿ, ಕೈ ಮುಗಿಕ ತಣ್ಣಗ ಒಂದ್ ಐದ್ ನಿಮಿಷ ಕುಂತ ಹೋಗುನ್ ಬರ್ರಿ.
ಹ್ಮ್
ಹೌದಾ?
ಹಾ ನಡ್ರಿ.
ಬಾ.
ನಡಿ.
ಅಪ್ಪ ದೇವ್ರ ಬಾರಿ ಇತ್ತು ನೋಡು.
ಹಾ, ದೇವ್ರ ಭಾರಿ ಐತ್ ನೋಡ್ಲೆ.
ಹ್ಞೂ ಅಪ್ಪ.
ಸೇಮ್ ನನ್ನೇ ಕಲರ್ ಇತ್ತು ಅದನ್ನು.
ಹೌದು, ಸೇಮ್ ಇವನ್ ಕಲರ್ ಐತೆ ನೋಡಿ ದೇವ್ರದು.
ರೇ ಏ ನಡೆ ನಡಿ, ಕೊಡ್ತಾ ಇರೋ ಕಲರ್ ಅದ, ಅದಕ್ ಮತ್ ಮಾತಾಡ್ತಾನ.
ಹ್ಮ್
ಹಾ, ಆದ್ರೂ ದೇವ್ರ ಕಲರ್ ಅದ ಇವಂಗ.
ಹ್ಞೂ ಅಪ್ಪ.
ಬಾಪು ಬಾ.
ಇದು ಓ ಪಾನಿಪುರಿ ತಿಂತೀರಾ?
ಏ ಅಪ್ಪ, ಪಾನಿಪುರಿ. ಹಾ
ನೀನು ನೀನು ತಿಂತೆ?
ಹಾ, ನಾನು ತಿಂತೀನಿ.
ಹಾ
ಇಲ್ಲೇ ತಂಬರ್ತೀನಿ.
ಅಲ್ಲೇ ರೀ ಪಾನಿಪುರಿ ನಾಲ್ಕು ಪ್ಲೇಟ್
ಅದೇ ಹಾಂ ಅದೇ ಇಲ್ಲೇ ರೀ ತರ್ತೀನಿ. ಹಾಂ ನಿಂದ್ರಲ್ಲೇ ತರ್ತೀನಿ, ನಿಂದ್ರಿ. ಭಯ್ಯ ಪಾನಿಪುರಿ ಚಾಯ್ ಬರ್ರಿ.
ಯಪ್ಪ, ನನಗೆ ಪಾನಿಪುರಿ
ಒಟ್ರಿ ಒಟ್ರಿ ಕೊಡ್ತದ ಸುಮ್ಮಿರಿ. ಹಾಂ ಹಾಂ ಆಯ್ತು ಆಯ್ತು ಆಯ್ತು.
ರೀ. ನಂಗೆ ನಾಲ್ಕು ಪ್ಲೇಟ್ ಏನೇನ್ರಿ ಅಣ್ಣ? ನಂಗೆ ನಾಲ್ಕು ಪ್ಲೇಟ್ ಹಾಕೊಡ್ರಿ.
ಹ್ಞೂ ಆಯ್ತು, ಬರ್ರಿ ಕಡೆ ಬರ್ರಿ, ಒಳ ಬರ್ರಿ ಒಳ ಬರ್ರಿ ಒಳ ಬರ್ರಿ ಒಳ ಬರ್ರಿ ಒಳ ಬರ್ರಿ. ಬನ್ನಿ ಅಣ್ಣ, ನೀ ಸಮಾಧಾನ ಸರಿ ಬಾ. ತೋರಿ ಬಡ ತೋರು ತಗೋರಿ, ಹಿಡ್ಕೊ.
ತೋ
ಬೇಡ ನನಗೆ ತಗೋ.
ಬೇಕ್ರಿ.
ಕೊಡು.
ಹಾಂ ಹಾಂ ಸೊಗ್ಗಸ್ ತಿನ್ರೇನ?
ಹಾ
ಹಾಂ
ಬೈ ಸ್ವೀಟ್
ಏನ
ಈ ಕಡೆ
ನಂಗ್ ಖಾರ ನಂಗ್ ಖಾರ ನಂಗ್ ಖಾರ
ತಿಂತೇನಾ? ಓಯ್ ಹೀರೋ, ಸೊಗಸ್ ತಿನ್ ನೀನು. ತಗೋ,
ನಂಗ್ ಖಾರ ಭಯ್ಯ.
ಅವ್ರು ಕೊಡೋ ತಿನ್ಲಿ ಅವರು.
ಮಟ್ಟದ ಅವ್ವ ಭಾರಿ ಅವ್ವ.
By sweet.
Hindi ಮಾತಾಡ್ತೀಯಲ್ಲ ಬಾಡ್ಯಾ,
ಹಿಂಗೆ ಎಲ್ಲಿ ಕಣ್ಣ ಅಣ್ಣ ಕಣ್ಣ ಇದು
ಬೈಗಿ ಅಂತ.
ಹ್ಞೂ
ಸ್ವೀಟ.
ಸಾಕು ಬಿಡು, ಖಾಲಿ ಮಾಡ್ತಾರೆ ನೋಡ್ರು.
ಏ ಸುಮ್ಮನೆ ನೀವು, ನಿಮ್ಗೇನ್ ಗೊತ್ತೈತಿ?
ಹ್ಞೂ
ಬೇಕಾ?
ಹ್ಞೂ ಬರ್ರಿ,
ಹ್ಮ್ ತಡೀರಿ,
ಭಾಳ ಕುಡಿಬಾರ್ದು ಅದನ್ನ.
ಸುಮ್ಮನೆ ನಿಮ್ಗೇನ್ ಗೊತ್ತೈತಿ?
ಏ ಹೀರೋ ಬರ್ರಿ ಸಾಕು.
ಏ ಕಪ್ರಿ.
ಎಲ್ಲಿ ಬಾರ ಹೋಪ ಬಾ ನಡ್ರಿ.
ಟಾಟಾ ಬಾಯ್ ಬಾಯ್. ಬಾರ್ಲಾ.
ಕುಂದ್ರಿ ಇಲ್ಲಿ. ಹೆಂಗೈತ್ ಬಾಗಡಿ?
ಅಯ್ಯಪ್ಪ, ಭಾರಿ ಐತಿ.
ಹ್ಮ್, ಭಾರಿ ಐತಿ.
ಬಾಗಡಿ ನೋಡಿದ್ರಿ?
ಹ್ಮ್ ಹಾ
ಬಾಗಡಿ ಭಾಷೆ ನೋಡಿದ್ರಿ? ಪಾನಿಪುರಿ ತಿಂದ್ರಿ?
ಹಾ
ಮಸ್ತ್ ಅದಲ್ಲ ಪಾನಿಪುರಿ?
ಹ್ಮ್, ಭಾರಿ ಇತ್ತು.
ಅಯ್ಯಪ್ಪ, ಭಾರಿ ಇತ್ತು.
ಎಷ್ಟು ಪ್ಲೇಟ್ ತಿಂದ್ ಪಾನಿಪುರಿ? ಯಾಡ್ ಎರಡು ಪ್ಲೇಟಾ? ಮತ್ತೆ ಇದೇನೈತಿ ಮೂರ?
ಮೂರು.
ನೀನ್ಲೇ ನೀನು
ನಾ ಯಾಡ.
ನಾನ ನಾನು ಯಾಡೆ
ನೀನು ಅದಕ್ಕೆ ಆಟ ಬಿಲ್ ಆಗ್ಯದ ಅಲ್ಲಿ.
ನಾನು ಎಡೆ ಅದ್ರಾಗ ಅದ್ರಾಗ ಕಸ್ಕೊಂಡ್ ತಿಂದ ನೀವ ನಾನು.
ಹ್ಞೂ, ಒಂದ್ ಪ್ಲೇಟ್ ತುಣಿಗೆ ಆಗೈತದು.
ಏ ಯಾಕ್ಲಾ ನಮ್ ಗುಂಡನಾಗ ಬಂದೇ ಇಲ್ಲ ಅಲ್ಲಿ ಪಾನಿಪುರಿ.
ಅಲ್ಲ ಪಾನಿಪುರಿನೇ ಹಿಂಗೆ ತಿಂದ್ರೆ ಏನೋ ನಾಷ್ಟಾ ಪಾಷ್ಟ ಏನು ಮಾಡಲ್ಲ?
ರೀ.
ಹ್ಮ್
ಚುಮ್ಮರಿ ಚೋಡ
ಆ ನಾಷ್ಟ ಹೋಲಿ ನಮ್ಗ ಅರ್ಬಿ
ಚುಮ್ಮರಿ ಚೋಡ ಎಲ್ಲಿ ಇದೆ ಹೊಟ್ಟೆ ನಿನಗೆ ಹಾಕೊಳಕ?
ಐತ್ರಿ, ಅದನ್ನು ಖಾಲಿ ಐತಿ.
ಅರ್ಬಿ ಅರ್ಬಿ
ಏನ
ಅರ್ಬಿ
ಹಾ, ಅರ್ಬಿ ಅರ್ಬಿ ಕೊಡ್ಸ್ಬೇಕ್ ನೀ.
ಅರಿ ಬೇಕ ಅವ್ರಿಗೆ?
ಇಲ್ರಿ, ರೇಷ್ಮೆ ಸೀರೆ ರೀ.
ನಿನಗ ರೇಷ್ಮೆ ಸೀರೆ, ನಿಮಗೇನ್ ಬೇಕು?
ನನಗ ಜೀನ್ಸ್ ಪ್ಯಾಂಟ್ ಹಂಗಿ.
ನಿನಗ ನಿನಗ್ರೇ
ಜೀನ್ಸ್ ಪ್ಯಾಂಟ್ ಹಿಂಗೆ ನನಗ. ನನ್ ಟಿ ಶರ್ಟ್ ಅಂತ ಸಾಕು.
ನೀ ತಗೋಬೇಕು ಅಣ್ಣ.
ಹೊಯ್ಕೋತಿ ಯಾಕ? ಏನ್ ಹೇಳಿದ್ರಿ ನೀವು? ಅಲ್ಲಿಂದ ಬರುವಾಗ ರೇಷ್ಮೆ ಸೀರೆ ಕೊಡಿಸ್ತೀನಿ ಬಾ ನೀನು.
ನಿನ್ನ ಕೊಡ್ತೀನಿ ಈ ಅಡ್ಸಿ ಮಕ್ಳು ಕೊಡ್ತೀನಿ.
ಈಗ ನನಗೆ ರೇಷ್ಮೆ ಸೀರೆ ಯಾರು ಕೊಡಿಸ್ರೆ ನೋಡ್ರಿ.
ಅದಕ್ಕೆ ನಮ್ಮನ್ನ ಬಿಡ್ಬಿಡಕ್ ನಿಂತಿದ್ದೆ.
ನಡಿ ಪಟ ಪಟಿ ತಗೊಂಡ್
ನಡಿಯಪ್ಪ.
ಆದ್ರಿ ನನಗ ರೇಷ್ಮೆ ಸೀರೆ ನೋಡ್ನಂತ ಕೊಡ್ಸಿರ್ ಕೊಡ್ಸಿರ ಬಿಟ್ಟು ಬಿಟ್ಟ ಅವ್ರಿಗೆ ಬಟ್ಟೆ ಕೊಡ್ಸಿ.
ಹೋಗೊಂಬರ್ರಿ.
ಅಲ್ಲಿ ಹೋಗಿ ಭಾಳ ಕಿರಿಕಿರಿ ತುಟ್ಟಿ ತುಟ್ಟಿ ತೊಗೋಬೇಕು ಓದಿತ್ತು ಮತ್ತೆ.
ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಬರ್ರಿ.
ಹಾ ನಡ್ರಿ
ಹಾ.
ಹೆಂಗ್ ಕಾಣತನ?
ಏ ನಾನ್ ನೋಡಿ ಹೆಂಗ್ ಕಾಣಕತ್ನಿ.
ಏ ಬಾರಿ ಕಾಣತ್ತಪ್ಪ ನೀನು. ಯಪ್ಪ ಜಲ್ದಿ ಬಾಪ.
ಯಪ್ಪ ಸ್ವಲ್ಪ ಜಲ್ದಿ ಬಾ ಇಲ್ಲಿ.
ಬರ್ತೀನಿ ಅಂದ್ರಪ್ಪ, ರೊಕ್ಕ ಕೊಡೋದು ಬೇಡನ?
ಏ ಆಯ್ತು,
ಹೆಂಗ್ ಕುಂತ ಅರ್ಬಿ?
ಅರಿ ಬಾರಿ ಕುಂತ ಬರ್ರಿ.
ನಾನು ನೋಡಿಲ್ಲ ಯಾಕತ್ತ.
ನಾನು ಹೆಂಗ್ ಕೂತ ನೋಡಪ್ಪ ಪ್ಯಾಂಟ್.
ನಿಮ್ಮ ಅವ್ವ ಹೋದ್ರ ಬಾ ಇಲ್ಲಿ,
ಬಾ ಬೇ.
ಹಾ ಬಂದೇರಿ. ಅಲ್ರಿ, ಇನ್ನೊಂದೆರಡು ಅರಬಿ ಇದ್ರು ನೋಡತ್ತಿದ್ದೆ.
ಸಾಕಲ್ಲ ಮೂರ್ ಕೊಡ್ಸಿವಿ ಮತ್ತೆ.
ಇವಂದ ಪ್ಯಾಂಟ್ ಬರ್ಲಿಲ್ಲಲ್ಲ, ಅದಕ್ಕೆ ಬೇರೆ ನೋಡ.
ಅವ್ ನಡೆಯಲ್ಲ ನಮ್ಗೆ ಯಾವ ಬರಲ್ತಾವ ಬರ್ರಿ. ಡೈರೆಕ್ಟ್ರಿಗೆ ಎಲ್ಲಿಗೆ ಗೊತ್ತನ?
ಸೀರೆ ಅಂಗಡಿಗ್ರಿ.
ಸೀರೆ ಬೇಡ ಹೋಯ್ ಸಾಕು, ರೊಕ್ಕ ಇಲ್ವೇನ ಹತ್ರ?
ಎಲ್ಲಿ
ಬರೀ ಸೀರೆ ನಡ್ರಿ, ಬೇಡ ನೋಡಿ ಬನ್ನಿ ಬಾ ಬಾ ನೋಡಂ ಬಾ ಬಾ.
ನೀವಂದ್ರಿಲ್ಲ ರೇಷ್ಮೆ ಸೀರೆ ಕೊಡ್ತಾನಂತ.
ಅಪ್ಪ ಅರಿಬಿ ಬಾರಿ ಅದಾವ ನೋಡಿ,
ಯಪ್ಪ?
ಹಾ ಅರೆ ಬಾರಿ ಸಿಕ್ಕಿ ನೋಡಿ ಅವ್ರಿಗೆ.
ಅರಿಬಿ ಬಾರಿ ಅದಾವ. ಹ್ಮ್
ಹ್ಮ್
ಒಂದೇ ಕಲರ್ ಸೇಮ್ ನೋಡಿ ಇಬ್ರದು.
ಹ್ಮ್
ಇಬ್ರು ಸೇಮ್ ಸಿಕ್ಕು.
ಆದ್ರ ಸಲ ಪಾನಿಪುರಿ ಸಲ ತಿನ್ಬೇಕಾಗಿತ್ತು ನೀವು. ಆ ನಮ್ಮನೆ ತಿಂದ್ಬಿಟ್ರಿ ಮಕ್ಕಳು ಹೊಟ್ಟೆನೇ ಕಾಣ್ತದೆ ಎದ್ದು ಇಬ್ರದು.
ಇಲ್ಲಿ ಇವನ್ ನೋಡಿ ಹೆಂಗ್ ಕಾಣ್ತೈತಿ.
ಇವನ್ ಪ್ಯಾಂಟಿನ ಸೈಜ್ ಸಿಗ್ಲಿಲ್ಲ ಅಲ್ಲಿ.
ಅವಂದು ಮೊದ್ಲಿನ ಸಿಗಲ್ಲ ಮತ್ತ.
ಹ್ಮ್
ಆ ನಮ್ಮನೆ ತಿಂದ್ರೆ ಎಲ್ಲಿ ಸಿಗ್ಬೇಕು?
ಬ್ಯಾರೆ ಕಡೆ ಹೋಗಿದ್ರು ಸಿಕ್ತಿದ್ವು.
ಒಂದ್ ಪ್ಯಾಂಟೇ ಹರಿತ ಅಲ್ಲಿ ಅಂಗಡ್ಯಾಗ.
ಏ ಸುಮ್ ಕುಂದ್ರಲ್ಲ, ಅವಾಗ ಸೈಜ್ ಅವ್ರ ಅಂಗಡಿಯಾಗ ಇಟ್ಟಿಟ್ ಅದಾವ. ನೀ ಬ್ಯಾರೆ ಅಂಗಡಿ ಹೋಗಿದ್ರಕಿತ್ತಿನ್ರಿ ದೊಡ್ಡ ದೊಡ್ಡ ಸಿಕ್ತಿದ್ದು.
ನನ್ನ ಪರಿಚಯ ಇದ್ದ ಅಂಗಡಿ ಅದು, ನನ್ನ ಪರಿಚಯ ಇದ್ದ ಅಂಗಡಿ ಅದು.
ಹಾ ಆ ಗೊತ್ತೈತ, ಸುಮ್ ಕುಂದ್ರಿ ನೀವೀಗ.
ಯಪ್ಪ ಅವ್ನ ಸೈಜ್ ಹೇಳಿ ಮಾಡಿಸ್ಬೇಕು ಪ್ಯಾಂಟ್.
ಆ ಮಾಡ್ಸಮ್ ಮಾಡು ಮಾಡ್ಸಮ್ಮ, ನೀ ಏನ್ ತಲೆ ಕೆಡ್ಸೋಬೇಡ್ರಿ.
ಹ್ಮ್ ಹ್ಮ್ ನನಗ
ಪ್ಯಾಂಟ್ ಮಸ್ತ್ ಸಿಕ್ಕ ನಿಮ್ ಇಬ್ಬರಿಗೆ ಅಲ್ಲ.
ಹಾ
ನೋಡಿ ಜಾಗ್ರಿ ಪ್ಯಾಂಟ್ ಸಿಕ್ಕೈತಿ.
ಇಲ್ಲಿ ನೋಡ್ರಿ, ಮತ್ತೆ ಇನ್ನೊಂದ್ಸತಿ ಅವ ಅರ್ಬಿ ನಾ ಹೇಳ್ತೇನಲ್ಲ ನಿನಗ, ಅರ್ಬಿನ ಹೊಳಕ್ ಹಾಕ್ತೇನೆ ನಿನ್ನ ತನ್ಕ, ನೀ ಚಿಂತೆ ಮಾಡ್ಕೋಬೇಡ.
ಹಾ ಹಾ
ಇವ್ ಕುರ್ಚೋಡಿ ಏನ್ ಸೇರಿ ಇವಕ್.
ಯಾಮಿನಿಗೆ ಒಂದ್ ಸೀರೆ ಆದ್ರೆ ಮಸ್ತ್ ಆಕಿತ್ತ ನನಗೆ.
ಹ್ಞೂ ಯಪ್ಪ. ಆದ್ರ
ನಿಮ್ಮ ಅವ್ವ ಒಂದ್ ಸೀರೆ ಆದ್ರ ಮುಗುದ್ ಹಾಕಿತ್ತು ನಮ್ಮನ್ನ ಬರಬರಿ
ಹಾ
ನೀವ್ ಸುಮ್ಮಿರಿ ಈಗ, ಸುಮ್ಮಿರಿ, ನೀವು ಮಾತಾಡಕೋಬೇಡ್ರಿ ನೀವು ನನ್ ಜೋಡಿ.
ಆಕಿತ್ತ. ಹೌದೌದು, ಬಾ ಬಾ ದಂಡಿ ಬರ್ಲಿ, ಗಾಡಿ ಬರ್ತಿ ಕಡೆ ಬರ್ರಿ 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 ಪಟ ಪಟ ಬರ್ರಿ.
ಬರ್ರಿ ಬರ್ರಿ ಬಡ ಬರ್ರಿ.
ರೀ ನಂಗ ಕಾಲ್ ಭಾಳ ನೋವಾತ, ನಂಗೆ ಹೊತ್ಕೋರಿ.
ಹಾ
ಏ ಹೌದಾ, ನಮಗೂ ಕಾಲು ನೋಸಾಕತ್ತಾವು.
ಕಾಲು ನುಸಕತ್ತವ?
ಹ್ಮ್ ಹ್ಮ್
ಭಾಳ ನುಸತ್ತ ಕಾಲ? ಆಯ್ತು ಬಾ, ಹೊತ್ತತ್ ಬಾನ.
ಏ ಏ ಏ
ಅವನ್ ಹೊತ್ಕೊಂಡ್ರ ನಮ್ನ ಯಾರು ಹೊತ್ಕೊಳಾರ?
ಹ್ಞೂ ಹ್ಞೂ ಮತ್ತೆ
ನಿಮ್ನ ಹೊತ್ಕೊಳ್ಳ ಅಣ್ಣ, ನಿಮ್ನ ಹರ್ದಿದ್ದೇ ವಾಜಾಗ ನನ್ನ ಹಡಿಸಿ ಮಕ್ಕಳೇ.
ಏ ಅವನೇನು ಹೊತ್ಕೊಂಡಕ್ಕಿ ಈಗ?
ಬಾ ಅಪ್ಪ ಬಾ, ನೀ ಹೊತ್ತತ್ ಬಾನ.
ಇಲ್ ಬಿಡ್ರಿ.
ಬೇಡ,
ಹಾ
ನಮ್ನು ಹೊತ್ಕೋಬೇಕು ನೋಡ.
ನಮ್ಗೆ ಹೊತ್ಕೋಬೇಕು.
ಏ ಹಡಿಸಿ ಏ ತಲೆಗಿಲಿ ಕೆಟ್ಟದ ಅವ್ರಿಗೆ.
ನಮ್ನು
ಏ ಬರ್ಲ ನಡ್ಕೊಂಡ್.
ಬರ್ರಿ ಬರ್ರಿ, ಹೊತ್ತದ ಬಾ, ನಿನ್ನ ಮನೆ ಹೊತ್ತತ್ ಬಾ.
ಕಾಲು ಅಂತದು ಯಪ್ಪ.
ಬರ್ರಿ ಬಾ ಬಾ, ನೀ ಕುಂದ್ರು ಬಾ ಇಲ್ಲಿ. ಪಾಪ ನಿಮ್ಮ ಅವ್ಗ ಕಾಲು ಭಾಳ ಅನ್ಸೋತಾವ, ಕುಂದ್ರು. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ ನೀ.
ಸರಿ
ಕಾಲು ಸೋತಾನ ಬಾ.
ಹ್ಞೂ ರೀ.
ಹಾ ಒತ್ತಂತ ಕಾಲು
ಹುಡುಗರದ ಸುಮ್ ಕುಂದ್ರಿ.
ಅಲ್ಲ ಹೋರ್ಲಿ, ಕಾಲು ಎತ್ತು ನಿಮ್ಮ ಅವ್ಗ.
ಏ ಇಲ್ಲೇ ಕುಂದಿರ್ತೀವ.
ನನ್ನ ಹೊತ್ತಪ್ಪ, ನನ್ನ ಹೊತ್ತ.
ಹೇ ಅಪ್ಪಗ ಹಂಗ ಮಾತಾಡ್ತಾ ಸುಮ್ ಕುಂದ್ರಲ್ಲ ಬಡೆ.
ನೋಡವ ಕೆಟ್ಟ ಬುದ್ಧಿನೇ ಕೆಟ್ಟ ಅಣಪಡೋದು ಅಂತ ಮಗ ಹಡ್ದೆ ಬನ್ನಿ. ಹೆಂಗ್ತಾವ್ ನಡೀದ ಚಂದ ನಡಿಬೇಕಿಲ್ಲ.
ಯಾರಿಗೆ ಹುಟ್ಟಿದ್ದದು
ಹಾ ಹುಟ್ಟದ ಅಂತದ
ಅಂತದ ಮತ್ತ. ಅವ ಸ್ವಲ್ಪ ಸಣ್ಣ ಅದಾನ್ರಿ, ದೊಡ್ಡ ಆದ್ಮೇಲೆ ಶಾನೆ ಅಕ್ಕ ನೀವ್ ಆಟ ಸುಮ್ನಿರಿ.
ಸಣ್ಣವದಾನ ನೋಡಲ್ಲಿ ಹೆಂಗದ ನೋಡು ಯಪ್ಪ.
ಹ್ಞೂ ಮತ್ತ
ಮತ್ ಸಣ್ಣ ಅದನ್ಲೇನ?
ಅಲ್ಲ, ಹಡಿಸಿ ಮಕ್ಕಳು ಸಾಲಿಗೆ ಹೋದ್ರೆ ಬರ್ತೈತಿಲ್ಲ ನೀವು. ಎಷ್ಟು ಎಷ್ಟು ರೊಕ್ಕ ಮಾಡಿದ್ರೆ ಗೊತ್ತಾನ? ಪಾನಿ
ಎಟ್ಟದು ಎಟ್ಟದು
ತಿನ್ಲಿ ಬಿಡ್ರಿ, ತಿನ್ಲಿ ಬಿಡ್ರಿ.
ಪಾ ಪಾನಿಪುರಿ ಪಾನಿಪುರಿ ಒಂದು ಎರಡು ನೂರು ರೂಪಾಯಿ,
ಎಟ್ಟದು?
ಹ್ಮ್
ಹಾ ಹಾ
ಅರಿಬಿಗೆ ಒಂದು ನಾಲ್ಕು ಸಾವಿರ ರೂಪಾಯಿ. ಇನ್ನು ನಿಮ್ಮ ಅವ್ಗ ಅರಿಬಿ ಕೊಡಿಸ್ಬೇಕನ?
ಕೊಡ್ಸಲ.
ಏನು ಕೊಡಿಸ್ಲಲ್ಲ? ಸಾಲಿಗೆ ಹೋಗ್ಬೇಕಿಲ್ಲ, ಸಾಲಿ ಬಿಟ್ಟು ಬರ್ತಾರೆ ಹಡಿಸಿ ಮಕ್ಳು ಅವ್ರು.
ಯಪ್ಪ ಅವನೇ ನೋಡು ಸಾಲಿ ಬಿಟ್ಟ ಇವ.
ನಾ ಇಲ್ಲೇ ಬರ್ತಿಲ್ಲ, ಅದೇ ಗೊತ್ತದಲ್ಲ ಹಿಂಗೆ.
ಎಲ್ಲಿ ಹೋಗ್ಬರ್ತಿ? ಏ ಅಲ್ಲಿಗೆ ಎಲ್ಲಿ ಹೋಗಿ ಸುಮ್ ಕುಂದ್ರು ಯಪ್ಪ.
ಏ ಬರ್ತೀನಿ,
ಏ
ಲಘುಟ್ನ ಬರ್ರಿ,
ಹ್ಞೂ ಜಲ್ದಿ ಬರ್ತೀನಪ್ಪ.
ಜಲ್ದಿ ಬಾ.
ಲಘು ರೀ.
ಹಾ
ಏ ಇಲ್ಲಿ ನೋಡ್ರಲ್ಲ, ನಿಮ್ಮ ಅಪ್ಪಗ ಒಟ್ಟ ಗೊತ್ತಿಲ್ಲ.
ಹ್ಮ್ ಹ್ಮ್
ಅವ್ ಗೊತ್ತಾಗ್ದ ನಾ ನಿಮ್ ಸರಿ ಫೋನ್ ಹಚ್ಕಾರ ನಿಮ್ಮ ಮನೆ ಕರ್ಸೀನಿ.
ಹ್ಮ್
ಈಗ ಏನ್ ಮಾಡೋಣ ಅಂದ್ರ, ಈಗ ಹೆಂಗ ಅರ್ಬಿ ತಗೊಂಡಿವಿ ಎಲ್ಲ ಆತ ಮಸ್ತ್ ಆಗೈತೆ ಅಡ್ಡಾಡಿವಿ.
ಹ್ಮ್
ಯಾರ್ದಿನಾಗ ಕೆಲಸ ಐತಂದ ನಿಮ್ಮಪ್ಪ, ನಾಳೆ ನಾಡ್ದೆಲ್ಲ ಹೊಕ್ಕನಂದಾನ.
ಹ್ಮ್ ಹ್ಮ್
ಇವತ್ತ ಬರ್ತಡೆ ಮಾಡ್ರಿ ಹೆಂಗ್ಲಾ?
ಬರ್ಲಿಕತ್ತವ.
ಬರ್ರಿ ಇವತ್ತ ಮಾಡೋಣ ಅಥವಾ ಇನ್ನೊಂದ್ ಎರಡು ದಿನ ಬಿಟ್ಟು ಮಾಡೋಣ ಅಂತ ನಾನು ವಿಚಾರ ಮಾಡತ್ತೀನಿ.
ಬರ್ಲಿಕ್ಕಂದ್ರೆ ಇನ್ನೊಂದ್ ಎರಡು ದಿವ್ಸ ಬಿಟ್ಟು ಬರ್ಲಿಕ್ಕಂದ್ರೆ ಏನ್ ಮಾಡು?
ಅದ ಹೊರಗೆ ಕೆಲಸ ಐತಂದಲ್ಲ, ಆದ್ರೆ ಏನ್ರ ಒಂದ್ ಗಿಫ್ಟ್ ರೆಡಿ ಮಾಡ್ಬೇಕಲ್ಲ ನಾವೀಗ.
ಅದೇ ಇವತ್ತೇ ಮೇಡಮ್.
ಏನ್ ಗಿಫ್ಟ್ ರೆಡಿ ಮಾಡೋದು ಹೇಳ್ರಿ, ಯಾರ ಪ್ಲಾನ್ ಮಾಡ್ರಿ. ಈಗ ಮನೆಗೆ ಹೋಗಾರ ಪಟ ಪಟ ಪ್ಲಾನ್ ಮಾಡಮ್ಮ. ಏನಾರ ಡೆಕೋರೇಷನ್ ಮಾಡ್ದ ಡೆಕೋರೇಷನ್ ಮಾಡಮ್ಮ, ಇಲ್ಲ ಅಂದ್ರೆ ಏನ್ರ ಗಿಫ್ಟ್ ಪ್ರಿಪೇರ್ ಮಾಡೋಣ ನಾವ.
ಹಾ ಹಾ
ಆಮೇಲೆ ಮತ್ತೆ ಹೊಡಕಾಕತೆ. ಈಗ ನಿಮ್ಮ ಅಪ್ಪಗೆ ಒಟ್ಟ ಗೊತ್ತಾಬಾರ್ದು ನೋಡಿದ, ಸರ್ಪ್ರೈಸ್ ಆಗಿರ್ಬೇಕಾ.
ಹಾ ಹಾ
ಹ್ಮ್
ಮತ್ ಯಾರು ಹೇಳ್ಬೇಕು, ಬಾಡೆಗಳು ಒಬ್ಬೊಬ್ರದ್ ಕಾಲ ಮುರಿತೀನಿ.
ಇಲ್ಲ
ಇಲ್ಲ ಇಲ್ಲ ಬೇ.
ಹ್ಮ್ ಏ ಸುಮ್ಮನೆ ಕುಂಡ್ರಲ್ಲ, ನಿಮ್ಮಪ್ಪ ಬಂದ.
ಸುಮ್ಮನೆ
ಇಲ್ಲ ಮಾತಾಡ್ತಿದ್ರಲ್ಲ,
ಏನೇ ಇಲ್ಲ.
ಏನಿಲ್ರಿ,
ಅಲ್ಲಿ ಕೇಳಕತ್ತಿತ್ತು ಸಣ್ಣಗ.
ಸುಮ್ ಕೂತಿದ್ದೇನು.
ಏನಿಲ್ಲ.
ಹೌದಾ?
ಹ್ಮ್
ಅರ್ಬಿ ಹೊಲ್ಸ್ ಮಾಡ್ಕೊಡ್ರಪ್ಪ.
ಇಲ್ಲೋ ಯಪ್ಪ.
ನಾನು ನಾನು ಅದೇ ಹೇಳ್ತಿದ್ದೆ ರೀ, ಅರ್ಬಿ ಹೊಲಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಮನೆ ಹೋಗಿಂದ ಅರ್ಬಿ ತೆಗದಿಡ್ರಿ, ಮತ್ತೆ ಯಾವಾಗ ಹಾಕೊಂತ್ರ ಹಬ್ಬದಾಗ ಅಥವಾ
ಮನೆ ಹೋಗೋಣ ಬಿಚ್ಚಿಡ್ರವು. ಹಾಂ
ಹ್ಞೂ
ಏನಾರ ಅಂದ್ರೆ ಹಿಂಗ ಏನಾರ ಕಾರ್ಯಕ್ರಮ ಮಾಡೋ ಹಾಕೊಂತ್ರಲ್ಲ ತೆಗದಿಡ್ರಿ ಅಂತ ಹೇಳ್ತಿದ್ದೆ ರೀ ನಾ ಅವ್ರಿಗೆ.
ಶರಣ ನೀನು ಹೇಳ್ಬೇಡ.
ಹಾ
ಆಯ್ತು ಹೋಮ.
ನಾ ಹೇಳ್ಬಾರ್ದ ಅಂದ್ರೆ ನಾ ಹೇಳ್ದ ಮತ್ತೆ ಯಾರು ಹೇಳ್ತಾರೆ ಇವ್ರಿಗೆ?
ಇಲ್ಲ ಇಲ್ಲ ಆಯ್ತು ಹೋಮ. ನೀನೇ ಹೇಳಪ್ಪ, ನೀನೇ ಹೇಳ.
ಅದ್ರ ಹೇಳ್ತಿ, ನಾ ಹೇಳ್ದ ಮತ್ತೆ ಯಾರು ಹೇಳ್ತಾರಂತ ಅವ್ರಿಗೆ?
ತೂ ಲಿಪ್ಟಿಕ್ ಹತ್ನ ಕೈ ಛೆ ನೋಡು ಲಿಪ್ಟಿಕ ನಿಮ್ಮ ಅವು ನೋಡಲ್ಲ, ಲಿಪ್ಟಿಕ್ ಎಲ್ಲ ಒರೆಸ್ತಾ.
ಯಾವ ಸುಮ್ಮನೆ ಅಂದೆ.
ಮತ್ತೆ ನೋಡ ನಾನು ಲಿಪ್ಸ್ಟಿಕ್ ಹೆಂಗ ಅಂತಾನ.
ಆಯ್ತು ಬಿಡು, ಹೋಂಬಾರಿ ಮನೆ ಹೋಂಬಾರಿ ಬಾ.
ಇನ್ನೊಂದು ಐದು ನಿಮಿಷ ಕುಂತು ತಗೊಂತ ಯಾಕೋ ಬ್ಯಾಸರ ಆಗತೈತಿ.
ಯಾಕ? ಏ ಆಟೋ ಹೇಳಿನಲ್ಲಿ ಆಟೋದಾಗ.
ಹೌದಾ?
ಹೇಳಿ ಆಟೋ.
ಹಾ ಆಟೋ ತಗೊಂಬ್ರಿ.
ಮತ್ ನೀವು ಎಲ್ಲಿ ಅಲ್ಲಿಂದ ಇಲ್ಲಿ ಮತ್ತೆ ನಡ್ಸ್ಕೊಂಡ್ ಹೋಗಿರೋಣ ಅಂತ ಕರೆ.
ಇಲ್ಲಪ್ಪ ಇಲ್ಲೇ ಆಟೋ ಬರ್ತಾ ಬರ್ರಿ, ಫೋನ್ ಹಚ್ಚಿ ಬರ್ರಿ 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 ಬರ್ರಿ.
ಬರ್ರಿ ನೋಡ್ರಿ.